ಪದಿಯೇ ಪದಿ, ಅಯ್ಯ ಎಲ್ಲೋದೆ ಪದ್ದಿ, ಬಾರೆ ಒಸಿ ಸರ್ನ ಒಂದ್ ಲೋಟ ಕಾಪಿ ಇಕ್ಕೊಂಬಿಟ್ ಬಾರೆ. ಅಯ್ಯೋ ನಿಂಗೇನೋ ವಿಷಯ ಹೇಳ್ಬೇಕು, ಒಂಚೂರು ಕಾಪಿ ಇಕ್ಕೊಂಬಿಟ್ ಬಾ. ಹ್ಮ್ ನನ್ನ ಮಗಳಿಗೆ ಹೇಳಿದೀನಿ ಮೆಣಸಿನ್ಕಾಯಿ ಸಿಕ್ಕರೆ ತಕೊಂಬಿಟ್ ಬಾ, ಬೋಂಡದ ಮೆಣಸಿನ್ಕಾಯಿ ಬೋಂಡ ಮಾಡ್ಕೊಳ್ಳನಿ ಅಂತ ಹೇಳ್ಬಿಟ್ಟು ಹೇಳಿದೀನಿ. ಹ್ಞೂ ಕಣಮ್ಮ ಅಂತ ಹೇಳ್ಬಿಟ್ಟು ಹಂಗೆ ಯೋಸನ್ ಕಟ್ಟಾಕ್ಬಿಟ್ಟು ಹೋದ್ಲು. ಹ್ಮ್ ಸರ್ನ ಬಾ, ಒಂದು ಒಂದು ಲೋಟ ಕಾಪಿ ಇಕ್ಕೊಂಬಿಟ್ ಬಾ, ಅರ್ಜೆಂಟ್ ಅರ್ಜೆಂಟ್ ವಿಷಯ ಹೇಳ್ಬೇಕು ನಿನಗೆ. ಅಮ್ಮ ಮೆಣಸಿನ್ಕಾಯಿ ಸಿಗ್ಲಿಲ್ಲ. ಅಯ್ಯೋ ಬೋಂಡ ಮಾಡ್ಕೊಳ್ಳನಿ ಅಂದ್ರೆ ಮೆಣಸಿನ್ಕಾಯಿ ಸಿಗ್ಲಿಲ್ವೇ? ಇನ್ನೇನು ಮಾಡಕ್ಕೈತತ್ತಾಗ, ಈರುಳ್ಳಿ ಬೋಂಡನೇ ನೀ ಮಾಡ್ಕೊಂಡತ್ತಾಗ ತಿನ್ಕೊಳ್ಳನಿ ಹಂಗನುವೆ. ಆ ಈರುಳ್ಳಿ ಹೆಚ್ಚೋಗು, ಹೋಗಿ ಈರುಳ್ಳಿನ ಹಚ್ಬಿಟ್ಟು ಜಾಸ್ತಿ ಈರುಳ್ಳಿ ಹಾಕಿದ್ರೆ ಒಂಥರ ಸಂದಕ್ಕಿರ್ತದೆ, ಟೇಸ್ಟು ಸಂದಕ್ಕಿರ್ತದೆ. ಅದಕ್ಕೆ ನೀ ಹೋಗಿ ಸರ್ಸರ್ನ ಈರುಳ್ಳಿ ಎಲ್ಲ ಉದುರ್ಸ್ಕೊ ಹೋಗು. ಹಂಗೆ ನೀ ಹಸಿ ಕರ್ಬೇವಿನ ಸೊಪ್ಪು ತಗೊಬಿಟ್ ಬಾ ಹಾಕನಿ. ಹ್ಞೂ ಪಾಪ ಪೊದ್ದು, ಪಾಪ ಪೊದ್ದು ತಾಗ ಯಾಕೆ ಮಾಡಿಸ್ಬೇಕು, ನಾವೇ ಮಾಡ್ಕೊಂಡು ತಿಂದ್ರೆ ಆಯ್ತದೆ. ಹೋಗು ಸರ್ಸರ್ನ ಕರ್ಬೇವಿನ ಸೊಪ್ಪೆ ಕಿತ್ಕೊಂಬಿಟ್ ಬಾ ಹೋಗು. ಅಲ್ಲಲ್ಲಲ್ಲಲ್ಲೇ ನಿಮ್ಮ ಅಪ್ಪನ ಮನೆ ಗಂಟು ಏನಾರ ಹೋಗ್ಬೇಕೇನೆ? ಯಾವಳ್ದೋ ಬಿಟ್ಟಿ ತಂದು ಹಾಕವಳೆ, ಬಿಟ್ಟಿ ಕೂಳು ತಿನ್ಕೊಂಡ್ ಮಜಾ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಅಮ್ಮ ಮಗಳು ಬಂದ್ಬಿಟ್ಟು ನಮ್ಮ ಮನೆಗೆ ಒಕ್ರಿಸಿ ಒಂದೇ ವಾರಕ್ಕೆ ಎರಡೂವರೆ ಮೂರು ಕೆಜಿ ಎಣ್ಣೆ ಎಲ್ಲ ಖರ್ಚು ಮಾಡ್ಬಿಟ್ಟು ಸಣ್ಣ ತಿನ್ಕೊಂಡು ಒಂದಿ ಬರಿಗ್ಲಾದಂಗೆ ಆಗಿದ್ದೀರ ನಮ್ಮ ಊರು ಬಿಟ್ಟರೆ. ಥೂ ನಿಮ್ ಜನ್ಮಗಳಿಗೆ ಬೆಂಕಿ ಯಾಕ? ಆ ನನ್ನ ಸೊಸೆಗೆ ಏನು ಗೊತ್ತಾಗಕ್ಕಿಲ್ಲ, ಒಂಥರ ಅಮಾಯಕಿ ದಡ್ಡಿ ದಡ್ಬಡತದು ಅಂತ ಹೇಳ್ಬಿಟ್ಟು ನನ್ನ ಸೊಸೆನ ಯಾಮರ್ಸಿ ಬುಟ್ಟಿಗೆ ಹಾಕೊಂಡು ಆ ಬೋಂಡ ಬಜ್ಜಿಗಳು ಮಾಡಿಸ್ಕೊಂಡು ತಿನ್ಕೊಂಡು ನಮ್ಮನೆಗೆ ಬಿದ್ದಿದ್ರೇನೆ. ನಿಮ್ಮನೆ ನ್ಯಾಯವಾಗಿ ಸಂಸಾರ ಮಾಡಕ್ ಯೋಗ್ಯತೆ ಇಲ್ದಿರ ಅಂತ ಬೊಡ್ಡತದವು ನಮ್ಮಂತಕ್ ಬಂದ್ಬಿಟ್ಟು ಆ ಬೋಂಡ ಬಜ್ಜಿನಂತೆ ಬೋಂಡ ಬಜ್ಜಿ. ಏಯ್ ನಿಮ್ಮಿಬ್ರು ಇಲ್ಲೇ ಕತ್ತರಿಸ್ಬಿಟ್ಟು ಎಣ್ಣೆ ಕಾಕ್ಬಿಟ್ಟು ತೇರ್ಸ್ಬಿಟ್ಟು ಫ್ರೈ ಮಾಡ್ಬಿಟ್ಟು ನಾಯಿ ನರಿಗಳಿಗೆ ಹಾಕ್ಬಿಡ್ತೀನಿ. ಕಿತ್ತೋದಳೆ ಏ ಒಂದು ವರ್ಕಣ್ಣು ಸರೋಜಿ, ನಿನಗೈತೆ ಕಣ್ಲೆ ಮಾರಿ ಹಬ್ಬ, ತಿಂದಿರೋದೆಲ್ಲ ಕಕ್ಕುಬಿಟ್ಟು ಹೋಗ್ಬೇಕು, ಅಲ್ಲಿ ಗಂಟ ನೀನ್ ಬಿಡಕ್ಕಿಲ್ಲ ದರಿದ್ರೊಳ್ ತಕೊಬಂದು. ಅಯ್ಯೋ ಅಕ್ಕ, ನೀವು ನೀವು ಯಾವಾಗ ಬಂದ್ರಿ?
ಅಜ್ಜಿ, ಅಮ್ ಕಾಣ್ತಿಲ್ಲ, ಅಮ್ ಎಲ್ಲೈತೋ ಗೊತ್ತಿಲ್ಲ.
ನಾನು ಯಾವಾಗ ಬಂದೆ? ಆ ನಮ್ಮನೆಗೆ ನಾನು ಯಾವಾಗನ ಬರ್ತೀನಿ, ಅದನ್ನ ಕಟ್ಕೊಂಡು ನಿನಗೇನೇ ಆಗ್ಬೇಕು ಬಿಲಾಲಿ, ನಿನಗೇನಾಗ್ಬೇಕು? ನಾನು ಯಾವಾಗನ ಬರ್ತೀನಿ, ಯಾವಾಗನ ಹೋಯ್ತೀನಿ, ಯಾವಾಗನ ಮನೆ ಕತ್ತೀನಿ, ಯಾವಾಗನ ಎದ್ದೊಳ್ತೀನಿ, ಅದನ್ನ ಕಟ್ಕೊಂಡು ನಿನಗೇನ್ಲೇ ಆಗ್ಬೇಕು ಕಿತ್ತೋದೊಳೆ, ನಿನಗೇನ್ಲೇ ಆಗ್ಬೇಕು? ನಿನ್ನ ಮಕ ಮುಚ್ಚ ಬರ್ಬಾರ್ದು ಬರ ಆಪದ್ ಬಂದ್ ಚಾಪೆ ಸುತ್ಕೊಂಡು ಹೋಗ. ನಮ್ಮನೆ ಅರ್ಧ ಮೂಟೆ ಅಕ್ಕಿನೇ ಖರ್ಚಾಗ್ಬಿಟ್ಟೈತೆ, ಅಷ್ಟು ಸಾಲದು ಅಂತ ಹೇಳ್ಬಿಟ್ಟು ಎಣ್ಣೆ ಸಕ್ಕರೆ ಅದು ಇದು ಇನ್ನೇನ್ ದನ ತಿನ್ನಕ್ ತಿನ್ಕೊಂಡು ನಮ್ಮನೆಗೆ ಏನೇ ಮೂರತ್ತು ಬಿದ್ದಿದ್ರೆ ನೋಡೆ, ನಿಮ್ ಸಂಸಾರದ ಕಿತ್ತೋಗಿರೋ ಗಲಾಟೆ ಏನಿದ್ರು ನಿಮ್ ಸಂಸಾರದ ಮನೆಗೆ ಇಕ್ಕಬಿಡು, ಇಲ್ಲ ಯಾರ ಮನೆಗನ ಇಕ್ಕ, ನಮ್ಮ ಮನೆಗೆ ಮಾತ್ರ ಇಕ್ಕಳಕ್ ಬರ್ಬೇಡ. ಇನ್ನು ಮೂರು ಬಿಟ್ಬಿಟ್ಟು ಏನೇ ಕುಂತ್ಕೊಂಡಿದ್ಯಾ, ಎದ್ದೊಳೆ ಮ್ಯಾಕೆ? ಅಯ್ಯೋ ಅಕ್ಕ, ನಾವೇನು ಇಲ್ಲಿ ಇರ್ಲಿಲ್ಲ ಕಣಕ್ಕ, ಯಾರು ಹೇಳಿದ್ ನಾವ್ ಇಲ್ಲಿದ್ವಿ ಅಂತ ಹೇಳ್ಬಿಟ್ಟು? ಆ ನಾವೇನು ಇಲ್ಲಿರ್ಲಿಲ್ವಪ್ಪ, ಸುಮ್ಕೆ ಇವತ್ತು ಬಂದು ಅಷ್ಟೇ ನೀ ಅಷ್ಟಕ್ಕೆ ನೀ ಯಾರು ನಿಂಗೆ ಏನೋ ಪಿನ್ನಿಕ್ಕವ್ರೆ ಅಂತ ಅನ್ನಿಸ್ತದೆ ಕಣಕ್ಕ. ದರಿದ್ರ ಮುಂಡರು ಎಲ್ಲಾರು ನಾವು ಸಂದಕ್ಕಿರೋದನ್ನ ಕಂಡ್ರೆ ಸಹಿಸಕ್ಕಾಗ್ದಿರ ಅಂತ ಅಕ್ಕಪಕ್ಕದ ಮನೆಯೆಲ್ಲನೂ ಹ್ಞೂ ಎಲ್ಲನೂ ಸುಳ್ಳು ಹೇಳ್ಬಿಟ್ಟು ಹಿಂಗೆಲ್ಲ ಮಾಡವ್ರೆ ಅಂತ ಅನ್ನಿಸ್ತದ ಕಣಕ್ಕ. ಯಾರೋ ನಮಗೂ ನಿಮ್ಗೂ ತೊಂದಕ್ಕಿಂತ ಕೆಲಸ ಎಲ್ಲ ಮಾಡೋರೆ ಅಂತ ಅನ್ನಿಸ್ತದ ಕಣಕ್ಕ. ಅಯ್ಯಯ್ಯೋ, ನಾವ್ ಯಾಕಕ್ಕ ನಿಮ್ಮ ಮನೆಗೆ ಇಟ್ಕೊಂಡು ಎಣ್ಣೆ ಪಣ್ಣೆ ಸಕ್ಕರೆ ಎಲ್ಲ ಖರ್ಚು ಮಾಡ್ಕೊಂಡು ಕೂತ್ಕೊಳ್ಳನಿ?
ಇಲ್ಲ ಕಣಜ್ಜಿ, ನಮ್ಮನೆಗೆ ನೀ ತ್ರೀ ಡೇಸ್ ಫೋರ್ ಡೇಸ್ ಇಂದ ಇರೋದು ನಮ್ಮನೆಗೆ ನೀಯ.
ಸಾಕೇನೆ ಸಾಕೇನೆ ಸಾಕ್ಷಿ, ಇದಕ್ಕಿನ್ನು ಸಾಕ್ಷಿ ಏನಾರ ಬೇಕೇನೆ ನಿಂಗೆ? ನನ್ನ ಮೊಮ್ಮಗಳು ನನ್ನ ಮೊಮ್ಮಗಳು ಕಂಡ್ಲೆ ಅವಳು ಎಲ್ಲ ನಂತರ ನೆನೆಯ. ಹಾ, ನನ್ನಂಗೆ ನೀ ಎಲ್ಲ ಯೋಚನೆ ಮಾಡ್ತಾಳೆ. ನಿಮ್ಮಂತ ಬಿಲಾಲಿಗಳು ಕಿತ್ಕೊಂಡ್ ಕಿತ್ಕೊಂಡ್ ತಿಂತಾರೆ ಅಂತ ನಂಗೆ ಸಂದ ಗೊತ್ತಿತ್ತು. ಅದಕ್ಕೆ ನಿನಿಯ ನನ್ನ ಮೊಮ್ಮಗಳಿಗೆ ದುಡ್ಡು ಕೊಟ್ಬಿಟ್ಟು ಚಾಕ್ಲೇಟ್ ಎಲ್ಲ ಕೊಡಿಸ್ಬಿಟ್ಟು ಹೋಗಿವ್ನಿ. ಏನಾಯ್ತದ ನನಗೆ ಏಳು ಬಂದ್ಮೇಲೆ ಅಂತ ಹೇಳ್ಬಿಟ್ಟು ಬಿಲಾಲಿನ್ ತಕ ಬಂದು ಹಾ ನಮ್ಮನೆಗೆ ಜಾಂಡ ಉಡ್ಬಿಟ್ಟು ನನಗೆ ನೀ ಯಾಮರ್ಸಕ್ ನೋಡ್ತೀನಿ? ಆ ಇವ್ರ ಮನೆಗೆ ಸಿ ಸಿ ಕ್ಯಾಮ್ರಾನೇ ಬೇಡ. ಈ ಪದ್ದು ಮಗಳೇ ನಿನಿಯ ದೊಡ್ಡ ಸಿ ಸಿ ಕ್ಯಾಮ್ರಾ. ಇವಳನ್ನ ಕರ್ಕೊಂಡೋಗಿ ಯಾವ್ದನ ಹಾಸ್ಟ್ಲಿಗೆ ಇಷ್ಟ್ಲಿಗನ ಹಾಕಿದ್ರೆ ಅವಾಗ ನಾ ನಿಮ್ದೇಗಿರ್ಬೋದು. ಏ ಕಿತ್ತೋದಳೆ ಹೋಗೆ ತೊಲ್ಗೆ.
ಅಜ್ಜಿ ಕಿತ್ತೋದಳು ಅಂತಂದ್ರೆ ಏನಜ್ಜಿ?
ಮಾನ ಮರ್ಯಾದೆ ಬಿಟ್ಟೋಳು ಅಂತ ಹೇಳ್ಬಿಟ್ಟು ಮೊಮ್ಮಗಳೇ.
ಅಜ್ಜಿ ಮಾನ ಮರ್ಯಾದೆ ಅಂತಂದ್ರೆ ಏನಜ್ಜಿ?
ಮಾನ ಮರ್ಯಾದೆ ಅಂತ ಹೇಳಿದ್ರೆ ಈಗ ನೋಡು, ಇವರೆಲ್ಲ ಬಿಟ್ಬಿಟ್ಟು ನಿಂತವ್ರಲ್ಲ, ಎಲ್ಲ ಬಿಟ್ಟು ನಿಂತವ್ರಲ್ಲ, ಅದೇ ನೀ ಮಾನ ಮರ್ಯಾದೆ ಅಂತ ಹೇಳಿದ್ರೆ. ಎಲ್ಲ ಬಿಟ್ಟು ನಿಂತ್ಕೊಂಡು ಕಂಡರ ಮನೆಗೆ ಬಂದು ಬಿದ್ದಿತ್ತಾರಲ್ಲ, ಅದೇ ನೀ ಮೂರು ಬಿಟ್ಟರು ಅಂತ ಹೇಳೋದು.
ಮೂರು ಅಂದ್ರೆ ತ್ರೀ ಅಜ್ಜಿ. ನೀನ್ ಇಂಗ್ಲಿಷ್ ಕಲ್ತ್ಕೋಬೇಕಜ್ಜಿ, ತ್ರೀ ಬಿಟ್ಟೋರು ಅಂತ ನೀನ್ ಹೇಳ್ಬೇಕು.
ಹ್ಮ್ ನಮ್ಮ ಅಮ್ಮಂಗ ಅವತ್ತೇ ಹೇಳ್ದೆ ಬ್ಯಾಡ ಬ್ಯಾಡ ಅಂತ ಕೇಳಲೇ ಇಲ್ಲ.
ಅಜ್ಜಿ ಅಜ್ಜಿ ಈ ಒಕ್ಕಯ್ಯ ನನ್ನ ಹೊಡೆದಿತ್ತು ಕಣಜ್ಜಿ, ಈ ಒಕ್ಕಯ್ಯ ನನ್ನ ಹೊಡೆದಿತ್ತು. ನಿನ್ ಬಂದ್ಮೇಲೆ ಹೇಳ್ಬಿಟ್ಟು ಅಡ್ಸನಿ ಅಂತ ಸುಮ್ಕಾದೆ ಕಣಜ್ಜಿ. ಈ ಒಕ್ಕಯ್ಯ ನನ್ನ ಹೊಡೆದಿದ್ದು.
ಲೇ, ನಾನು ಒಂದ್ಸಲ ಹೊಡೆದಿದ್ದಕ್ಕೆ ಎಷ್ಟು ಸಲ ಗ್ರಾಚಾರ ಬಿಡಿಸ್ತೀದೆ ನೀನು, ಎಲ್ಲಾ ತಗೋ ನುಗ್ಗಿಸ್ತೀಯಲ್ಲ. ಹೊಡೆದಿದ್ದೊಂದೇ ಸಲ ಎಷ್ಟು ಸಲ ನನಗೆ ಕಾಟ ಕೊಟ್ಟಿದ್ಯಾ ಹೇಳಿ ನೀನು. ಅಯ್ಯೋ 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 ಅಯ್ಯೋ, ನನ್ನ ಮೊಮ್ಮಗಳು ಮೇಲೆ ಬಿತ್ರಿ ಆಳ್ ಬಿದ್ದೋಗ. ನನ್ನ ಮೊಮ್ಮಗಳು ಮೇಲೆ ನೀನ್ ಯಾಕ್ಲೇ ಹಿಂಗೆಲ್ಲ ಒಡೆಯೋದು ಬಡಿಯೋದು ಮಾಡ್ತೀಯಾ? ನೀನೇನು ಉಣ್ಣ ಕುಯ್ಕ್ಬಿಟ್ಟು ಎಚ್ಚಾಕ್ ಬಟ್ಟೆ ಕೊಡ್ತಿದೀಯ ನನ್ನ ಮೊಮ್ಮಗಳಿಗೆ? ಆ ಬಿಟ್ಟಾಟ ಆಡ್ತೀಯ ನಿಂತ್ಕೊಂಡು? ಆ ನೀನಂತೂ ಬಿಟ್ಟಾಟನೇ ಬಿಡ ಆಡ್ತಿರೋದು. ನಿನ್ನ ಮನೆ ಹಾಳಾಗೋಗ. ಲೇ ಏನೇ ಇನ್ನೊಂದ್ ಕಿತ ನನ್ನ ಮೊಮ್ಮಗಳು ಕಡೆ ಗುರ್ರಾಯಿಸಿದ್ರು ಅಂದ್ರೆ ಕಣ್ಣು ಗುಡ್ಡೆ ಕಿತ್ತಿ ಈಚೆ ಕಡೆ ನಾಯಿಗಳಿಗೆ ಹಾಕ್ಬಿಡ್ತೀನಿ. ಆ
I I I
ಅಜಯ್, ನಾನು ಇವಾಗ ಬಡ್ದಿರೋದಲ್ಲ, ಯಾವ್ದೋ ಕಾಲ್ದಾಗ ಬಡ್ದಿರೋದನ್ನ ಹೇಳಿ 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 ಎಲ್ಲಾರ್ ತಗೋ ಗುಸ್ತಾಳೆ. ಹಮ ಬಾಮ ಹೋಗಣ. ನಿನ್ ಮನೆ ಕಾಯ ಎಲ್ಲೋ ಐತಿ ಹೋಗನಿ ಅಂತ ಹೇಳಿದ್ರೆ ನಿಮ್ಮ ಅಪ್ಪ ಒಳಗಡೆ ಬಿಡ್ಕತಿಲ್ಲ, ತಿರುಗಿ ಮಾನ ಮರುವದೆಲ್ಲ ಹೋಯ್ತದ ಒಳಗಡೆ ಬಿಟ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಹೋಗೋಣ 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 ಅಂತಂದ್ರೆ ಎಲ್ಲೋ ಐತಿಯಾ? ಪತಿ ಬರಗಂಟ ಒಸಿ ಮ್ಯಾನೇಜ್ ಮಾಡ ನೀರು. ಪತಿ ಬಂದ್ಮೇಲೆ ಅವ್ರ ಅತ್ತೆಗೆ ಏನೋ ಒಂದು ಹೇಳ್ಬಿಟ್ಟು ಆಮೇಕಿಂದ ಸರ್ ಮಾಡ್ತಾಳೆ. ಅಲ್ಲಿ ಗಂಟೆ ಒಸಿ ತಡ್ಕೊಳಕ್ ಹಾಕಿಲ್ವ ನಿಂಗೆ? ಅಮ್ಮ ಇನ್ನೂ ಇಲ್ಲೇ ಇದ್ರೆ ಇನ್ನೂ ಮಾನ ಮರ್ಯಾದೆ ಕಳಿತಾಳಮ್ಮ ಈ ಪೊದ್ದು ಮಗಳು. ಅಮ್ಮ ನಡಿಯಮ್ಮ ಹೋಗೋಣ, ಇನ್ನೊಸಿ ನಿಂತ್ಕ. ಅಕ್ಕ ನಾನು ಏನಕ್ಕ ಮಾಡ್ಲಿ, ನಾನು ಏನಕ್ಕ ಮಾಡ್ಲಿ, ನನಗೆ ಗಂಡ ನನ್ನ ಮನೆ ಬಿಟ್ಬಿಟ್ಟು ಕಳಿಸ್ಬಿಟ್ಟವನೇ ಕಣಕ್ಕ. ಏನು ಕರ್ಮನೋ ಏನೋ ಗೊತ್ತಿಲ್ಲ ಕಣಕ್ಕ, ನಂದಂತೂ ಯಾವ ಜನ್ಮದ ಕರ್ಮನೋ ಗೊತ್ತಿಲ್ಲ ಕಣಕ್ಕ, ಈ ಜನ್ಮದಾಗ ಅನುಭವಿಸ್ತಿದ್ದೀನಿ ಕಣಕ್ಕ. ನನ್ನ ಗಂಡ ಅಂತೂ ಹಾ ಹ್ಮ್ ಮನೆಗೆ ಬಿಟ್ಕಂದ್ರೆ ಬಿಟ್ಕತಿಲ್ಲ ಕಣಕ್ಕ. ನಾನು ನನ್ನ ಮಗಳು ಬೀದಿನಾಗಿರ್ಬೇಕಾಯ್ತದ ಕಣಕ್ಕ. ಒಂದು ಎರಡೇ ಎರಡು ದಿನ ಅವಕಾಶ ಮಾಡ್ಕೊಡಕ್ಕ, ಇಲ್ಲೇ ಇದ್ಬಿಟ್ಟು ಹೋಯ್ತೀವಿ ಕಣಕ್ಕ. ಹಾಂ ನಮ್ಮ ಅಣ್ಣಯ್ಯನ ಮನೆಗೆ ಹೋಗ್ಬೇಕು ಕಣಕ್ಕ. ಪಾರಿನ್ಗೇನೋ ಹೋಗ್ಬಿಟ್ಟವ್ರೆ ಕಣಕ್ಕ ಅವರು. ಎಲ್ಲಿಂದ ಹೋಗಿ ನಿಮ್ಮ ಮಗನ ಕರ್ಕೊಬರಕ್ಕೆ ಅವನು ಬರ್ಲಿಲ್ವಂತೆ, ಅದಕ್ಕೆ ಪಾರಿನ್ಗೆ ಹೋಗ್ಬಿಟ್ಟು ಕರ್ಕೊಬಿಟ್ಟು ಬರ್ತೀವಿ ಕಣವ್ವ, ನೀನು ಅಲ್ಲಿ ಗಂಟ ಇರು ಅಂತ ಹೇಳ್ಬಿಟ್ಟು ಹೋದ್ರು. ನಮ್ಮ ಅಣ್ಣ ಹಿಂಗೆ ಏನು ಹೇಳೋಕ್ಕಾಯ್ತಿಲ್ಲ ಇವಾಗ ನನಗೆ. ನಮ್ಮ ಅಣ್ಣಯ್ಯವ್ರ ಪಾರಿನಿಂದ ಬರೋ ಗಂಟನನ್ವೇ ನಿಮ್ಮ ಮನೆಗೇನೆ ಇತ್ತೀವಿ ಕಣಕ್ಕ. ಹಾಂ ನಿಮ್ಮ ಮನೆಗೇನೆ ಇದ್ದು ಹಾಂ ಒಂದು ಎರಡು ದಿನ ಆಮೇಕಿಂದ ನಮ್ಮ ಅಣ್ಣಯ್ಯ ಬಂದಿದ್ದ ತಕ್ಷಣ ಏನಿಯ ನಮ್ಮ ಅಣ್ಣಯ್ಯನ ಜೊತೆ ಹೊಂಟೋಗ್ಬಿಡ್ತೀವಿ ಕಣಕ್ಕ. ನನ್ನ ಗಂಡ ಒಸಿ ಶಾನೆ ಬೇಜಾರು ಮಾಡ್ಕೊಬಿಟ್ರು ಹಂಗಾಗ್ಬಿಟ್ಟವನೇ ಕಣಕ್ಕ, ಏನೇನೋ ಆಗೋಗ್ಬಿಡ್ತು. ಅದಕ್ಕೆ ಇದೊಂದು ಅವಕಾಶ ಮಾಡ್ಕೊಟ್ಬಿಡಕ್ಕ ಸಾಕು. ಹಾಂ ಲೇ, ನನ್ನೇ ನನ್ನ ಸೊಸೆ ಪದ್ದಿ ಅನ್ಕೊಬಿಟ್ಟೆನ್ಲೇ. ನೀನ್ ಹೇಳಿದ್ದೆಲ್ಲ ಕರ್ಗಕ್ಕೆ ನಾನು ಆ ಎಂಜಲ ಕೈಯ ಕಾಗೇನು ಓಡ್ಸಕ್ಕಿಲ್ಲ ನಾನು. ಅಂತದ್ರಾಗೆ ನಿಮ್ಮನ್ ಮನೆಗೆ ಇಕ್ಕೊಂಡು ಒಂದಿಗಳು ಸಾಕ್ದಂಗೆ ಸಾಕ್ತೀನಿ ಅಂತ ಹೆಂಗ್ ಅನ್ಕತ್ತೀರಾ? ಒಂದು ಕ್ಷಣ ಒಂದು ಕ್ಷಣ ನಮ್ಮ ಮನೆಗಿರಬಾರ್ದು, ಒಯ್ತಿರ್ಬೇಕು ಒಯ್ತಿರ್ಬೇಕು ಅಷ್ಟೇ ನಿನಿಯ. ಒಂದು ಕ್ಷಣ ಇದ್ರೂ ಸುಮ್ಮನೆ ಬಿಡಕ್ಕಿಲ್ಲ. ನಮ್ಮನ್ನ ಕರ್ಕ ಬಂದಿರೋದು ಪದ್ದಿ. ಪದ್ದಿ ಹೋಗೋಣ ಗಂಟ ನಾವೇನು ಹೋಗಕ್ಕಿಲ್ಲ ಹೇಳು. ಪದ್ದಿ ನನ್ ಕುಚಿಕ್ಕು ದೋಸ್ತು. ಹಾ, ಅವಳು ನಮ್ಮನ್ನ ಯಾಕೆ ಕಳಿಸ್ತಾಳೆ ಹೇಳು? ಅವಳೇನ್ ಕಳ್ಸಕ್ಕಿಲ್ಲ ನಮ್ಮನ್ನ ಈಚೆ ಕಡಿಕೆ. ನೀನು ಸುಮ್ಕಿರು. ಆ ಏನ್ ಹಿಂದೆ ನಿನ್ನ ಮನೆ ಹಂಗ ನಂಗೆ ಆಡ್ತೀಯಲ್ಲಕ್ಕ, ಅವಳಿಗೇನ್ ಮನೆ ಇಲ್ವೇ ಅಲ್ವೇ? ಪೊದ್ದಿಗೆ ಪೊದ್ದಿಗೂ ಅಧಿಕಾರ ಎಲ್ಲನೂ ಐತೆ, ಮನೆ ಅಧಿಕಾರ ಎಲ್ಲನೂ. ಇದೊಳ್ಳೆ ಸಂದ ಕೇಳ್ತೀಯ ನೀನಂತೂ ನಾನಂತೂ ಪೊದ್ದು ಬರ ಗಂಟನೂ ಹೋಗಕ್ಕಿಲ್ಲ ಅಂದ್ರೆ ಹೋಗಕ್ಕಿಲ್ಲ. ಅವ್ರ ಅಪ್ಪ ಕಡ್ಸೋನೆ ಬಿಲಾಲಿ, ಏನ್ ಹಿಂಗ ಆಡ್ತಿದ್ಯಾ ಶ್ಯಾನೆ? ಏಯ್ ನಡಿಲೆ ನಡಿಲೆ ಈಚೆ ಕಡಿಕೆ, ಹಿಂಗೆ ಬಿಟ್ಬಿಟ್ರೆ ಬಂದಿಲ್ಲೇ ಅಂಟಾಕ ಬಿಡ್ತೀರಾ ಇಬ್ರು. ಏನು ನನ್ ಸೊಸೆ ಬಂದು ಹೇಳ್ಬೇಕಾ? ಅವಳನ್ನು ಸೇರ್ ಮನೆಯಿಂದ ಈಚೆ ಕಡಿಕೆ ಹಾಕ್ತೀನಿ. ಏನಾರ ನೀವು ಹೋಗ್ಲಿಲ್ಲ ಅಂತ ಹೇಳಿದ್ರೆ ಬಾಯಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಹೋಯ್ತಾರ್ರಿ ಅಷ್ಟೇ ನಿನಿಯ. ಈಗಲೇ ಹೇಳ್ತಾ ಇದೀನಿ, ಮುಚ್ಕೊಂಡು ಹೋಯ್ತಿರ್ಬೇಕು. ಒಂದು ಕ್ಷಣ ನಮ್ಮ ಮನೆಗಿದ್ರು ನೋಡು, ತುಂಡು ಕಟ್ಟಿಗೆ ತಕೊಂಬಂದು ಸೊಂಟ ಕೈ ಕಾಲು ಮುರ್ದಾಕ್ಬಿಡ್ತೀನಿ.
ಅಜ್ಜಿ, ಕಟ್ಟಿಗೆ ತಗೊಬಿಟ್ ಬರ್ಲಾ? ಅಜ್ಜಿ ಇರಜ್ಜಿ, ಬಂದೆ. ಅಲ್ಲಿತ್ತು, ನಾನು ನೋಡಿದ್ದೆ, ಕಟ್ಟಿ ತಗೊಬರ್ತೀನಿ ರಜ್ಜಿ.
ಅಮ್ಮ, ಇಷ್ಟು ಅನ್ನಿಸ್ಕೊಂಡು ಮಾಡ್ಕೊಂಡು ಇಲ್ಲೇ ಇರ್ಬೇಕಾ? ಬಾ. ಹೆಜ್ಜೆ ನೋಡಿ ಹೆಂಗ್ ರೇಗಾಡ್ತೈತೆ. ಪೊದ್ದು ಹಾಕು ನಂಗಲ್ಲ ಹೆಜ್ಜಿ. ಹ್ಮ್ ಹೆಂಗ್ ರೇಗಾಡ್ತೈತೆ ನೋಡು. ಏನೋ ಕಷ್ಟ ಅಂತ ಹೇಳ್ಬಿಟ್ಟು ಅಕ್ಕಪಕ್ಕದವ್ರ ಮನೆಯವ್ರು ಸಹಾಯ ಮಾಡ್ತಿದ್ದಂಗೆ ಇನ್ ಯಾರು ಸಹಾಯ ಮಾಡ್ತಾರೆ? ಈ ಅಜ್ಜಿ ನೋಡಿ ನಾವೇನ್ ತಿಂದ್ಬಿಟ್ಟಿದೀವಿ ಅನ್ನಂಗೆ. ನೀವು ತಿಂದ್ ನಾವು ತಿಂದ್ರೆ ಎಣ್ಣೆ ಪಣ್ಣೆದೆಲ್ಲನೂ ದುಡ್ಡು ಕೊಟ್ಬಿಟ್ಟೆ ಹೋಯ್ತೀವಿ ಹೇಳು. ನಾವೇನು ಬಿಟ್ಟಿ ಕುಳ್ ತಿನ್ನಕ್ಕೆ ಅಂತೇನೋ ಬಂದಿಲ್ಲ. ಏನೋ ನಮ್ಗೆ ಆಚಾರ ಸರಿ ಇರಲಿಲ್ಲ, ಕಷ್ಟ ಇತ್ತು, ಅದಕ್ಕೆ ಏನೇ ಬಂದು ಒಂದ್ ಎರಡು ದಿನ ಇದ್ವಿ. ಅಷ್ಟಕ್ಕೆ ಏನೇ ಇಷ್ಟೆಲ್ಲ ಮಾಡ್ತೀರಾ ಅಂತ ಅನ್ಕೊಂಡೇ ಇರ್ಲಿಲ್ಲ ನಾನಂತೂ. ಹಾ ಅಮ್ಮ ಬಾಮ ಹೋಗೋಣ ಸುಮ್ಕೆ ಏನಿಯ. ಈ ಮುಂತಾಗೆ ಅನ್ನಿಸ್ಕೊಂಡು ಪನ್ನಿಸ್ಕೊಂಡು ಯಾರಿತ್ತಾರೆ ಹೇಳು? ಆ ನಮ್ಗೇನ್ ಮನೆ ಇಲ್ವಾ ಮಠ ಇಲ್ವಾ? ಎಲ್ಲನೂ ಐತೆ. ಐತೆ ತಾನೆ? ನಿನ್ನ ಮಗಳು ನಾಲ್ಕೆ ನೋಡಿ ಎಷ್ಟು ಉದ್ದ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಐತ್ ತಾನೆ? ಹಾ
ಅಜ್ಜಿ ತಗೊಳಜ್ಜಿ ಕಡ್ಡಿಯ. ಅಜ್ಜಿ ಅಜ್ಜಿ.
ಸಬಾಸ್ ಮೊಮ್ಮಗಳೇ, ನನ್ಗೆ ನನಗ್ ಸರಿಯಾಗಿರೋ ಜೋಡಿ ನೀನಂತನುವೆ ಕೊಡಿತ್ಲಾ ಕಡ್ಡಿಯ. ಈಗ ಮನೆ ಬಿಟ್ಟು ಹೋಗ್ಲಿಲ್ಲ ಅಂತಂದ್ರೆ ಕಡ್ಡಿ ಮುರಿದೋಗ ಗಂಟ ನಾಯಿ ಗೊಡ್ದಂಗೆ ಹೊಡೆದು ಬಿಡ್ತೀನಿ, ಹುಚ್ಚು ನಾಯಿ ಹೊಡೆದಂಗೆ ಹೊಡೆದು ಬಿಡ್ತೀನಿ. ಮೊದ್ಲೇ ನಾನು ಸರಿ ಇಲ್ಲ, ನಾನು ಮೊದಲೇ ತಿಕ್ಲಿ, ಅಂದ್ರೆ ನಿನ್ನ ಮಗಳು ಮಾತುಗಳು ಕೇಳಿ ಇನ್ನೂ ತಿಕ್ಲಿ ಆಗೋಗ್ಬಿಟ್ಟಿದ್ದೀನಿ. ಹುಚ್ಚು ನಾಯಿ ಹೊಡೆದಂಗೆ ಇಬ್ರಿಗೂ ಹೊಡೆದ್ಬಿಟ್ಟು ಈಚೆ ಕಡೆಗೆ ಹಾಕ್ಬಿಡ್ತೀನಿ. ಅದಕ್ಕೂ ಮುಂಚೆ ಅರ್ಥ ಮಾಡ್ಕೊಂಡು ಮಾನ ಮುರುವ ದಿನ ಈಚೆ ಕಡೆಗೆ ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಸುಮ್ಕೆ ಬಿಡಕ್ಕಿಲ್ಲ. ಅಯ್ಯೋ ಒಯ್ತೀವಿ ಬಿಡಕ್ಕೋ, ಒಯ್ತೀವಿ. ನಾವೇನಿಲ್ಲ ಟಿಕಣಿ ಉಡಕ್ಕೆ ಅಂತೇನು ಬಂದಿರಲಿಲ್ಲ, ಏನೋ ಕಷ್ಟ ಅಂತ ಹೇಳ್ಬಿಟ್ಟು ಬಂದಿದ್ವಿ ಅಷ್ಟಕ್ಕೆ. ನೀ ಸರಿ ಹೇಳಕ್ಕ, ಆಯ್ತು ಹೋಯ್ತೀವಿ ನಾವೇನುವೆ. ಹ್ಞೂ ನಿಮ್ಮ ಮನೆಗೆ ತಿಂದಿರೋ ಊಟದ್ದೆಲ್ಲನೂ ನಾವೂ ಕೊಡ್ತೀವಿ ಹೇಳು. ಕೊಡ್ಲಿಲ್ಲ ಅಂದ್ರೆ ಬಿಡೋ ಯಾರು ಕಕ್ಕಿಸ್ಬಿಡ್ತೀನಿ. ಮುಚ್ಕೊಂಡು ಹೋಗು, ಮುಚ್ಕೊಂಡು ಹೋಗಿ ದುಡ್ಡೆಲ್ಲ ಎತ್ಕೊಂಬಂದು ಕೊಟ್ಬಿಡು. ಎಷ್ಟು ತಿಂದಿದ್ರ ನನ್ನ ಮಗ ಮೊಮ್ಮಗಳು ಹೇಳವಳೆ ನಾಲ್ಕೈದು ದಿನದಿಂದ ಇಲ್ಲೇ ಬಿದ್ದಿದ್ದೀರಾ ಅಂತ ಹೇಳ್ಬಿಟ್ಟು ಅಷ್ಟು ದಿನದ ದುಡ್ಡು ಕೊಟ್ಬಿಟ್ಟು ಐದು ಕೆ ಜಿ ಎಣ್ಣೆ ಡಬ್ಬ ತಂದಿಟ್ಬಿಟ್ಟು ಎಲ್ಲನ ಆಳ ಬಿದ್ದೋಗ್ರಿ. ಯಾರು ಕೇಳ್ತಾರೆ? ತೊಲಗ್ರ ಇಲ್ಲಿಂದ. ಲೇ ಮಗಳೇ, ಈಗ ಎಲ್ಲೋಗ್ಬೇಕು ಏನೋ? ಪೊದ್ದಿಗೆ ಹೆಂಗನ ನೈಸ್ ಮಾಡ್ಬಿಟ್ಟು ಇನ್ನೊಂದು ಮೂರು ನಾಲ್ಕು ದಿನ ಇದೇ ಮನೆಗಿರಂಗೆ ಮಾಡ್ಕೋಬೇಕಿತ್ತು ನಾವು. ಆಮೇಕಿಂದ ನಿಮ್ಮ ಮಾವ ಬರ್ತದೆ, ನಿಮ್ಮ ಮಾವನ ಜೊತೆ ಹೋಗ್ಬೋದಿತ್ತು. ಸರಿ ನೋಡಿ ಹೋಗೋಣ ನೋಡಿ. ಪೊದ್ದಿ ಎಲ್ಲ ಇದ್ರೆ ಕೇಳಿ ಹೆಂಗನ ಮಾಡಿ ನೈಸ್ ಮಾಡೋಣ. ಅವಳು ಏನೋ ಒಂದು ವ್ಯವಸ್ಥೆ ಮಾಡ್ತಾಳೆ. ಹ್ಞೂ ಬಿಟ್ಟಿ ಕೂಳ್ ಸಿಗ್ತದೆ ಅಂದ್ರೆ ಬಕ್ ಪಕ್ಷಿಗಳ ಥರ ಕಾಯ್ಕೊಂಡು ನಿಂತ್ಕೊಂಡಿರ್ತವೆ, ಕಿತ್ತೋದವು.
ಅಯ್ಯೋ ಎಲ್ರಿಗೂ ವಿಡಿಯೋ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಂಗೇನೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಚಾನಲ್, ಇವಾಗ ನನ್ನ ಚಾನಲ್. ನಮ್ಮ ಅಮ್ಮನ್ ಯಾವಾಗೂ ಹೇಳ್ತಿದ್ರಿ ಪೊದ್ದು ಪೊದ್ದು ಅಂತ, ಈಗ ಪೊದ್ದುದಾದ್ಮೇಲೆ ಇವಾಗ ನಂದೇನೆ ಚಾನಲ್.